ಹಾಸನದಲ್ಲಿ ಮಿತಿ ಮೀರಿದ ಪುಡಿ ರೌಡಿಗಳ ಅಟ್ಟಹಾಸ, ಸಾಮಾನ್ಯ ಜನರ ಮೇಲೆ ನಡೆಯುತ್ತಿದ್ದ ಪುಂಡರ ಹಾವಳಿ ಇದೀಗ ಕರ್ತವ್ಯ ನಿರತ ವೈದ್ಯರ ಮೇಲೆ ಕುಡಿದ ಮತ್ತಿನಲ್ಲಿ ಹಲ್ಲೆ. ಹಾಸನದ himss ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಆಗಮಿಸಿದ ವೇಳೆ ಘಟನೆ. ತಡರಾತ್ರಿ ಆಗಮಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಪುಂಡರು ಕರ್ತವ್ಯ ನಿರತ ಮಹಿಳಾ ವೈದ್ಯರ ಮೇಲೂ ತಳ್ಳಾಟ. ಕರ್ತವ್ಯ ನಿರತ ವೈದ್ಯರಿಗೆ ಜಿಲ್ಲಾಸ್ಪತ್ರೆಯಲ್ಲಿ ರಕ್ಷಣೆಯೇ ಇಲ್ಲ. ಗಲಾಟೆ ಮಾಡಿದವರಿಗೆ ಕಠಿಣ ಶಿಕ್ಷೆಯಾಗಬೇಕು ಎಂದು ಆಗ್ರಹಿಸಿದ ವೈದ್ಯರು.
ಯಾವನಿಗೆ ಹೇಳ್ತಾರೆ? ಅಲ್ಲ, ಅವ್ನು ಯಾರೋ
Mother is a bitch. Your mother is a bitch. Mother is a bitch. Your mother is a bitch.
ಯಾವನಿಗೆ ಹೇಳ್ತಾರೆ? ಅಲ್ಲ, ಅವ್ನು ಯಾರೋ
Mother is a bitch. Your mother is a bitch. Mother is a bitch. Your mother is a bitch.
This is for general.
Same thing.
Same thing.
Yeah, I'm second year surgery PG doing duty in Hassan, himss Hassan. And around 1:45, 2 o'clock, there were around five people who came to casualty. Get the MLC done, then we'll start with the treatment. But they were like, "No, no, no, first see me, let's see what has happened." I was like, "Yeah, I'll definitely see you, but first see what has happened. I mean, first."
Yes, some is criminal university ನಾವು duty also. And why one cause is not murder? ನಾವು ನಿಮ್ಮ ಥರ ಸ್ಟ್ರೈಕ್ ಮಾಡಿ ಕೂತ್ಕೋಬೇಕು. No, I'm just saying. We also, we are like saying that ನಾವು ಸ್ಟ್ರೈಕ್ ಮಾಡ್ಕೊಂಡು ನಮಗೆ ಸೆಕ್ಯೂರಿಟಿ ಇಲ್ಲ ಅಂದ್ರೆ how is it? There is some risk involved. No, I'm not saying that. No, that's what I'm telling you. I'm
power ಇದೆ, ನಾವು ಪವರ್.
ಒಬ್ರು ಒಬ್ರು ಮಾತಾಡಿ.
ಏನಿಲ್ಲ, ಎಲ್ಲ ಅಸಹಾಯಕವಾಗಿ.
Fine, all of us don't. I'm not carrying a gun now. Not carrying gun. ಇರುತ್ತೆ, not that. Not is there. No, in spite of that, we also lost lives in our service. Yeah, no, not that I'm saying.
ನಾವು ಕ್ಯಾಶುಯಾಲಿಟಿ ಡ್ಯೂಟಿ ಮಾಡ್ತಿದ್ವಿ. ನಾನು ಸೆಕೆಂಡ್ ಇಯರ್ PG surgery. ಆವಾಗ ಒಂದು 1:45 2 ಗಂಟೆ ಅಷ್ಟರಲ್ಲಿ ಒಂದು ಐದು ಜನ ಕ್ಯಾಶುಯಾಲಿಟಿಗೆ ಬಂದಿದ್ದರು. ಅಸಾಲ್ಟ್ ಕೇಸ್ ಅನ್ಸುತ್ತೆ. ಬಂದು ಟ್ರೀಟ್ಮೆಂಟ್ ಕೊಡಿ ಅಂದರು. ನಾನು MLC register ಆಗಬೇಕು, ಅಸಾಲ್ಟ್ ಕೇಸ್ ಅಲ್ವಾ, MLC register ಆದ ತಕ್ಷಣ ನಾನು ಫರ್ದರ್ ಪ್ರೊಸೀಜರ್ಸ್ ಎಲ್ಲ ಮಾಡ್ತೀನಿ. ಅವರು ಇಲ್ಲ ಇಲ್ಲ, ಫಸ್ಟ್ ಟ್ರೀಟ್ಮೆಂಟ್ ಕೊಡಿ ಕೊಡಿ ಅಂದರು. ನಾನು MLC registration ಆದ ತಕ್ಷಣ ಟ್ರೀಟ್ಮೆಂಟ್ ಡೆಫಿನೆಟ್ಲಿ ಕೊಡ್ತೀವಿ ಅಂದಾಗ ಕರೆಕ್ಟಾಗಿ ನನಗೊಂದು ಕಾಲ್ ಬಂತು ವಾರ್ಡ್ಸಿಂದ. ಸೊ ನಾನು ಹೊರಗೆ ಕಾಲ್ ಪಿಕ್ ಮಾಡೋಕ್ಕೆ ಹೊರಗೆ ಹೋದೆ. ಅವಾಗ ಅವರು ಹಿಂದೆಯಿಂದ ಏಕವಚನದಲ್ಲಿ ನೀನು ಯಾವನು, ಎಲ್ಲೋ ಹೋಗ್ತಿದ್ಯಾ, ಬಂದು ಫಸ್ಟ್ ಟ್ರೀಟ್ಮೆಂಟ್ ಕೊಡು ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆವಾಗ ನೀನು ಯಾವನು ಅಂತ ಹೇಳಿದಾಗ ಡಾಕ್ಟರ್ ಹತ್ರ ಹಿಂಗೆ ಮಾತಾಡೋದು, ನೀನು ಯಾವನು ಅಂತೆಲ್ಲ ಮಾತಾಡ್ತಿಲ್ಲ ಅಂತ ನಾನು ವಾಪಸ್ ಮಾತಾಡಿದೆ. ಆವಾಗ ಅವನು ಸಿಟ್ಟು ಮಾಡಿಕೊಂಡು ಮತ್ತೆ ಕಾಲಲ್ಲಿ ಬ್ಯುಸಿ ಆದಾಗ ಹಿಂದೆಯಿಂದ ಬಂದು ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು ಮತ್ತು ಕೆಟ್ಟ ಕೆಟ್ಟ ಮಾತಲ್ಲಿ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆವಾಗ ಹುಡುಗಿರು ಬೇರೆ
ಓಕೆ.
ಬೇರೆ PGs ಹುಡುಗಿರೆಲ್ಲ ಸ್ಟಾಪ್ ಮಾಡೋಕೆ ಹೋದಾಗಲೂ ಹುಡುಗಿರು ಅಂತ ನೋಡದೆ ಎಲ್ಲರನ್ನೂ ದೂಕ್ಬಿಟ್ಟು ಹೊಡಿತಾ ಇದ್ರು. ಚೆನ್ನಾಗಿ ಹೊಡೆದ್ರು. ಬಟ್ ಏನಂದರೆ ಅವಾಗ ಸೆಕ್ಯೂರಿಟಿನೂ ಯಾರು ಬಂದು ಇಂಟರ್ವೀನ್ ಮಾಡೋಕ್ಕೆ ಬರಲಿಲ್ಲ. ಇಷ್ಟು ಸೇಫ್ಟಿಯಲ್ಲಿ ನಾವು ಕೆಲಸ ಮಾಡಿದ್ರೆ ಮತ್ತು ಇನ್ನು ಫ್ಯೂಚರಲ್ಲಿ ನಮಗೆ ಏನಾಗುತ್ತೆ ಅಂತ ತುಂಬ ಭಯ ಆಗ್ತಿದೆ ನಮಗೆ. ಆಲ್ಮೋಸ್ಟ್ ಅರ್ಧ ಅವರ್ 45 ಮಿನಿಟ್ಸ್ ಆದಮೇಲೆ ಪೊಲೀಸೇ ಬಂದಿದ್ದು. ಅದುವರೆಗೂ ನಮ್ಮನ್ನು ಹೊಡಿತಾನೆ ಇದ್ರು.
ಅಟ್ಲೀಸ್ಟ್ ಈಗ ಕರ್ತವ್ಯ ನಿರತ ವೈದ್ಯರ ಮೇಲೆ ಈ ಥರ ಹಲ್ಲೆ ಆದ್ರೆ ಬೇರೆಯವ್ರ ಕತೆ ಏನು ಅಂತ?
ಹಾಂ, ಡಾಕ್ಟರ್ಸ್ ಮೇಲೆ, ಅದು ಹಾಸ್ಪಿಟ್ಲ್ ಒಳಗೆ ಡ್ಯೂಟಿಯಲ್ಲಿರೋ ಡಾಕ್ಟರ್ ಮೇಲೆ ಹಿಂಗೆ ಮಾಡಿದ್ರೆ
ಹಾಸ್ಪಿಟಲ್ ಒಳಗೆ, ICU ಅಲ್ಲಿ ಎಮರ್ಜೆನ್ಸಿ ಅಲ್ಲಿ ಈ ತರ ಆದ್ರೆ ಬೇರೆಯವ್ರಿಗೆ ಯಾವ ತರ ಸೇಫ್ಟಿ?
ಇನ್ನು ಯಾವ ಥರ ಸೇಫ್ಟಿ ಇರುತ್ತೆ ಅಂತ ನೋಡ್ಬೇಕು. ಅದಕ್ಕೆ ನಮ್ಗೆ first point safety, second point ಹಿಂಗೆ ಮಾಡಿದವ್ರಿಗೆ ಪನಿಷ್ಮೆಂಟ್ ಸಿಗಲೇಬೇಕು.
ಹೌದು, ಆಗ್ಲಿಲ್ಲ ಅಂತ ಮತ್ತೆ ಕಾನೂನು ಮೇಲೆ.
ಅದುವರೆಗೂ ಎಮರ್ಜೆನ್ಸಿ ಬಿಟ್ಟು ಬೇರೆ ಯಾವುದೇ ಸರ್ವಿಸಸ್ ಕೊಡಲ್ಲ ಅಂತ ಡಿಸೈಡ್ ಮಾಡಿದ್ದೀವಿ. ಬರೀ ಎಮರ್ಜೆನ್ಸಿ ಒಂದೇ ರನ್ ಆಗುತ್ತೆ, ಮಿಕ್ಕಿದ ಯಾವುದು OPD ಅದೆಲ್ಲ ಮಾಡಬಾರ್ದು ಅಂತ ಇದ್ದೀವಿ. ನೋಡೋಣ ಮುಂದೆ ಏನಾಗುತ್ತೆ.
ನಿಮ್ಮ ಹೆಸರು? ನೇಮ್?
ನೇಮ್ ಹೇಳಲ್ಲ ಅದು.
ಸರ್, ಕರ್ತವ್ಯ ನಿರತ ವೈದ್ಯರು ಕೆಲಸ ಮಾಡ್ತಾ ಇದ್ರು. ಎಲ್ಲಿ ತುರ್ತು ಚಿಕಿತ್ಸಾ ಘಟಕ ಏನಿದೆ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಮಾಡೋ ಸಮಯದಲ್ಲಿ ಕೆಲವು ಪುಂಡಾಟ ಮಾಡುವಂಥವ್ರು ಯಾವುದೋ ಕ್ಷುಲ್ಲಕ ಕಾರಣಕ್ಕೆ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಕ್ ಶುರು ಮಾಡಿದ್ರು. ಅವರಿಗೆ ಕಾರಣ ಹೇಳಿದ್ರು ಕೂಡ ಯಾವುದೇ ತರ ಅವರು ಒಪ್ಪಿಗೆ ಮಾಡಕ್ ರೆಡಿ ಇರಲಿಲ್ಲ. ಹಾಗಾಗಿ ಅವರು ಮಹಿಳಾ ವೈದ್ಯರ ಮೇಲಾಗ್ಲಿ ಹಾಗೂ ಕರ್ತವ್ಯ ನಿರತ ವೈದ್ಯರ ಮೇಲಾಗ್ಲಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರು. ಕಣ್ಣಿಗೆ ಏಟಾಗಿದೆ, ಕಣ್ಣು ಒಳಗೆ ಏಟಾಗಿದೆ. ಅವ್ರೀಗ ಚಿಕಿತ್ಸೆನ ತಗೋತಿದ್ದಾರೆ. ಸೊ ನಮ್ದು ಏನು ಅಂತಂದ್ರೆ, ನಮ್ದು ಕೇಳ್ಕೊಳ್ಳುವಂಥ ಮುಖ್ಯ ಉದ್ದೇಶ ಅಂತಂದ್ರೆ, ಕರ್ತವ್ಯ ನಿರತ ವೈದ್ಯರ ಮೇಲೆ ದಯವಿಟ್ಟು ಜಿಲ್ಲಾಡಳಿತ ಹಾಗೂ ನಮ್ಮ ಘನತೆಯುತ ಸರ್ಕಾರ ಹಾಗೂ ನಮ್ಮ ಆಡಳಿತ ವರ್ಗದವರಿಗೆ ಕೇಳ್ಕೊಳ್ಳೋದೇನಂತಂದ್ರೆ, ಕರ್ತವ್ಯ ನಿರತ ವೈದ್ಯರಿಗೆ, ಕಾರ್ಯ ಪ್ರಗತಿಯಲ್ಲಿರುವಂತಹ ವೈದ್ಯರಿಗೆ ಆ ಕೆಲಸದ ಸಮಯದಲ್ಲಿ ಪ್ರೊಟೆಕ್ಷನ್, ನಮಗೆ ಅಲ್ಲಿ ಸೇಫ್ಟಿ ತುಂಬಾ ಮುಖ್ಯ. ಯಾಕಂದ್ರೆ ನಾವೇ ಆ ಸಮಾಜಕ್ಕೆ ಸ್ವಾಸ್ಥ್ಯವನ್ನ ಕೊಡುವಂಥವ್ರು. ನಮಗೆ ಇಲ್ಲಿ ಒಂದು ಜೀವಕ್ಕೆ ಅಪಾಯ ಒಡ್ಡುವಂತ ಪರಿಸ್ಥಿತಿ ಬಂದಾಗ ನಮಗೆ ಇಲ್ಲಿ ಕೆಲಸ ಮಾಡೋದಕ್ಕೆ ತುಂಬಾ ಒಂದು ಭಯದ ವಾತಾವರಣ ನಿರ್ಮಾಣ ಬಂದಿದೆ. ಹಾಗಾಗಿ ನಾವು ಮಾಧ್ಯಮದ ಮುಖಾಂತರ ನಾವು ವೈದ್ಯರ ಒಂದು ಗುಂಪಿನಿಂದ ಕೇಳ್ಕೊಳ್ತಾ ಇದ್ದೀವಿ, ದಯವಿಟ್ಟು ಕರ್ತವ್ಯ ನಿರತ ವೈದ್ಯರ ಮೇಲೆ ಈ ಏನ್ ಹಲ್ಲೆಗಳಾಗ್ತಾ ಇವೆ, ಮುಂದಾಗುವಂತಹ ಈ ತರ ಕ್ರಮಗಳೇನಾದರೂ ಈ ತರ ಒಂದು ಹಲ್ಲೆಗಳು ನಡೆದರೆ ಈ ಒಂದು ಕೇಸ್ ಏನಿದೆ ಅದೊಂದು ಮಾದರಿಯಾಗಿ ಪನಿಷ್ಮೆಂಟ್ ಆಗ್ಬೇಕು. ಯಾರು ಆರೋಪಿಗಳೇನಿದ್ದಾರೆ ಅವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಈ ತರ ವೈದ್ಯರ ಮೇಲೆ ಹಲ್ಲೆಗಳು ಮುಂದಿನ ದಿನಗಳಲ್ಲಿ ಶೂನ್ಯಕ್ಕೆ ಬರಬೇಕೆಂದು ನಾವು ಕೇಳ್ಕೊಳ್ತಾ ಇದ್ದೀವಿ.
ಎಷ್ಟು ಹೊತ್ತಿನಲ್ಲಿ ಸರ್ ಬಂದಿದ್ದ ಅಂತ?
ಅವರು ಚಿಕಿತ್ಸೆ ಬಂದದ್ದು ಒಂದು ಡ್ರೆಸ್ಸಿಂಗ್ಗೋಸ್ಕರನೇ ಬಂದಿದ್ರು ಅವರು.
ಅವರು ಏನಾಗಿದೆ ಅಂತಂದ್ರೆ, ರಾತ್ರಿ ಹೊತ್ತೆಲ್ಲೋ ಅವರು ಕುಡ್ದಿದ್ದಾರೆ. ಕುಡಿದ್ಬಿಟ್ಟು ಎಲ್ಲೋ ಒಂದು ಬೈಕ್ ಸ್ಕಿಡ್ ಆಗಿ ಬಿದ್ದಿದ್ದಾರೆ. ಸ್ಕಿಡ್ ಆಗಿ ಬಿದ್ದಿದ್ದಾರೆ, ಕೈಗೆ ತರ್ಚು ಗಾಯಗಳಾಗಿದೆ ಅಷ್ಟೇ. ಹಂಗ್ ಬಂದಾಗ ಏನಾಗುತ್ತೆ ಅಂತಂದ್ರೆ, ನಾವಿಲ್ಲಿ ಪ್ರಥಮವಾಗಿ ನಮ್ಮ ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ ನೋಡ್ತಾರೆ. ಆ ತರ ಕುಡಿದು ಬಿದ್ದಿದ್ದಾಗ ಏನಾಗ್ತೀವಿ ನಾವು, ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ ಒಂದು MLC case register ಮಾಡ್ಕೊಂತಾರೆ. ರಿಜಿಸ್ಟರ್ ಮಾಡ್ಕೊಂಡು ತದನಂತರ ನಾವು ಚಿಕಿತ್ಸೆನ ಮುಂದುವರಿಸ್ತೀವಿ. ಇಲ್ಲಿ ಏನಾಗಿದೆ, ಅವ್ರು ಇನ್ನೂ ಕ್ಯಾಶುಯಾಲಿಟಿ ಒಳಗೆ ಬರಕ್ಕಿಂತ ಮುಂಚೆನೆ ನಮ್ಮ ವೈದ್ಯರು ಏನಾಗಿದೆ, ವಾರ್ಡಲ್ಲಿ ಒಂದು ತುರ್ತು ಏನೋ ಬಂದಿದೆ ಅಂದ್ಬಿಟ್ಟು ವಾರ್ಡಿಂದ ಫೋನ್ ಬರುತ್ತೆ. ಸೊ ಅವರು ಹೋಗ್ತಾ ಇರ್ತಾರೆ ವಾರ್ಡಿಗೆ. ಬೇರೆ ವೈದ್ಯರೆಲ್ಲ ಅಲ್ಲಿ ಕ್ಯಾಶುಯಾಲಿಟಿಲೇ ಕುಳಿತಿರ್ತಾರೆ. ಅವ್ರು ನೋಡ್ತಾರೆ, ನಾನು ವಾರ್ಡಿಗೆ ಏನೋ ಎಮರ್ಜೆನ್ಸಿ ಬಂದಿದೆ ಹೋಗ್ತೀವಿ ಅಂತ ಹೇಳಿರ್ತಾರೆ. ಸೊ ಅಂತ ಟೈಮಲ್ಲಿ ಹೋಗ್ಬೇಕಾದ್ರೆ ಇನ್ನು ಕ್ಯಾಶುಯಾಲಿಟಿ ಎಂಟ್ರೆನ್ಸ್ ಅಲ್ಲೇ ಅವ್ರು ಏನ್ ಹೇಳ್ತಾರೆ, ನಾವ್ ಹಿಂಗ್ ಬಿದ್ದು ಬಂದಿದೀವಿ ಅಲ್ಲಿ ವೈದ್ಯರು ಇದ್ದಾರಪ್ಪ ನೋಡ್ತಾರೆ, ಹೋಗಿ ಒಳಗೆ ಅಂತ ಹೇಳಿದ್ದಾರೆ. ಅದನ್ನ ಅವ್ರು ಕುಡ್ದು ಮತ್ತಲ್ಲಿ ಅವ್ರು ಏನ್ ಹೇಳಿದಾರೆ, ಇಲ್ಲ ನೀನ್ ಅದ್ ಹೆಂಗ್ ಹೇಳ್ತೀಯ ನನ್ಗೆ ಈ ತರ ಬರೋದಿಲ್ಲ ಅಂತ ಹೇಳಿ ಅಲ್ಲಿ ಸ್ವಲ್ಪ ಇದ್ ಮಾಡಿ ನಮ್ಮ ವೈದ್ಯರುಗಳ ಮೇಲೆ ಏಕವಚನದಲ್ಲಿ ಇದ್ ಮಾಡಿ ನೀವು ಯಾಕಂಗ್ ಮಾತಾಡ್ತಿದ್ದೀರಾ ಅಂತ ಒಂದೇ ಕಾರಣ ಕೇಳಿದ್ದಕ್ಕೆ ಹೊಡಿಲಿಕ್ಕೆ ಹೋಗಿ ಅವ್ರಿಗೆ ಹಲ್ಲೆ ಮಾಡಿ, ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಅವ್ರಿಗೆ ಗಾಯಗಳು ಮಾಡಿದ್ದಾರೆ. ಇಷ್ಟೇ ಆಗಿರೋದು. ಅವ್ರು ಅಲ್ಲಿದ್ದಾರಪ್ಪ ಒಳಗಡೆ ನೋಡ್ತಾರೆ ಹೋಗಿ, ಆಚೆನೆ ನಿಂತ್ಕೊಂಡು ನೋಡಿ ಅಂತ ಕೇಳಿದ್ರೆ ಒಳಗಡೆ ಹೋಗಿ ಬನ್ನಿ ನೋಡ್ತೀವಿ ಅಂತ ಹೇಳಿದಾರೆ ಅಷ್ಟೇ. ಅದಕ್ಕೇನೆ ನೀವು ಏಕವಚನದಲ್ಲಿ ಮಾತಾಡಿ ಅವ್ರಿಗೆ ಬೈದು ಹಲ್ಲೆ ಮಾಡೋದಕ್ಕೆ ಹೋಗಿರೋದು ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಕ್ಕಾಗಲ್ಲ. ಅಲ್ಲಿ ಅದ್ರ ಇದ್ರಲ್ಲಿ ನೋಡ್ಬೋದು, ಸುಮಾರು ಜನ ಮಹಿಳಾ ಹೌಸ್ ಸರ್ಜನ್ಸ್ ಇರ್ತಾರೆ, ಅವ್ರ ಮೇಲೂ ಕೂಡ ಹಲ್ಲೆಗಳಾಗಿದೆ. ಅವ್ರನ್ನ ಕೂಡ ಅವರು ಹಲ್ಲೆ ಮಾಡಿದ್ದಾರೆ. ಸೊ ಇಂಥ ಘಟನೆಗಳೇನು ಮುಂದಕ್ಕೆ ನಡಿಬಾರ್ದು. ಇದೊಂದು ನಿಜವಾಗ್ಲೂ ಒಂದು ಕೆಟ್ಟ ಘಟನೆ ಇಲ್ಲಿ ನಡೆಯೋದು. ಹೆಂಗೆ ನಮ್ಮ ಫಿಮೇಲ್ ಹೌಸ್ ಸರ್ಜನ್ಸ್ ಆಗ್ಲಿ, ಬೇರೆ ಮಹಿಳಾ ವೈದ್ಯರಾಗಿ ಹೆಂಗೆ ಕೆಲಸ ಮಾಡ್ಲಿಕ್ಕೆ ಮುಂದಕ್ಕೆ ಅವರಿಗೆ?
ಇದಕ್ಕೆ ಸಂಬಂಧಪಟ್ಟ ದೂರು
ಸಂಬಂಧಪಟ್ಟಾಗ ನಮ್ಮ ಆಡಳಿತ ವರ್ಗದವ್ರಿಗೆಲ್ಲ ಹೇಳಿದ್ವಿ, ಎಲ್ಲ ಬಂದಿದ್ರು. ಅವರು ಕೂಡ ಎಲ್ಲ ಬಂದು ಅವ್ರ ಮೇಲೆ ದಾಖಲೆ ಮಾಡಾಗಿದೆ, FIR file ಆಗಿದೆ ಅಂತ ನಮ್ಮ ಪೊಲೀಸ್ ಅಧಿಕಾರಿಗಳು ಹೇಳಿದ್ದಾರೆ. ಸೊ ಅವರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು. ಏನು ಮೆಡಿಕಲ್ ಬಿಲ್ ಇದೆಯೋ, ಏನು ಡಾಕ್ಟರ್ಸ್ ಮೇಲೆ ವೈಲೆನ್ಸ್ ಆಗಿದ್ರೆ ಏನೇನು ಶಿಕ್ಷೆ ಇದೆಯೋ, ನಾನ್ ಬೇಲಬಲ್ ಅಫೆನ್ಸು ಅದೆಲ್ಲ ಆಗ್ಬೇಕು. ಅವ್ರು ಕಠಿಣವಾದ ಶಿಕ್ಷೆ ಕೊಳ್ಕೊಳ್ಬೇಕು ಅಂತ ನಾವು ಕೇಳ್ಕೊಂತಾ ಇದ್ದೀವಿ. ನನ್ನ ಹೆಸರು ಡಾಕ್ಟರ್ ತೇಜಸ್ ಅಂತ.
ತಮ್ಮ ಹೆಸರು?
ಗಗನ್ ಅಂತ, ಡಾಕ್ಟರ್ ಗಗನ್.
Mother is a bitch. Your mother is a bitch. Mother is a bitch. Your mother is a bitch.